ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಾಗ ಅತ್ಯಂತ ಭೀಭತ್ಸವಾಗಿ ಭಯಾನಕವಾಗಿ ಸಾರ್ವಜನಿಕ ಜಾಗದಲ್ಲಿ ಹತ್ಯೆ ಮಾಡಿದರು. ಪ್ರತಿಭಟನೆಗಳು ನಡೀತು, ಹೋರಾಟಗಳು ನಡೀತು. ಯಾಕೋಸ್ಕರ? ಆ ಸುಹಾಸ್ ಶೆಟ್ಟಿಯ ಹಿಂದೆ ಅನೇಕ ಜಹಾದಿ ಶಕ್ತಿಗಳಿದ್ದಾರೆ, ಆ ಜಹಾದಿ ಶಕ್ತಿಗಳನ್ನ ಮಟ್ಟ ಹಾಕಬೇಕು ಅಂತ ಹೇಳುವಂತ ಆಗ್ರಹವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿದೀವಿ. ನಮ್ಗೆ ಇಲಾಖೆಯ ಮೇಲೆ ವಿಶ್ವಾಸ ಇತ್ತು, ಇಲಾಖೆಯನ್ನ ನಡೆಸುವಂತ ಅಧಿಕಾರಸ್ಥರ ಮೇಲೆ ವಿಶ್ವಾಸ ಇರಲಿಲ್ಲ. ನೆನಪಿಟ್ಟುಕೊಳ್ಳಿ, ಅಧಿಕಾರಸ್ಥರ ಮೇಲೆ ವಿಶ್ವಾಸ ಇರಲಿಲ್ಲ. ಆ ಹನ್ನೆರಡು ಆರೋಪಿಗಳು ಯಾರಿದ್ದಾರೆ, ಅವ್ರ ಅಕೌಂಟಿಗೆ ಫಾರಿನ್ ಇಂದ ಹಣ ಬಂದಿದೆ, ಫಂಡಿಂಗ್ ಆಗ್ತಾ ಇದೆ ಅಂತ ನೋ ಗೊತ್ತಾಗ್ಬೇಕಾದ್ರೆ, ಸಮಾಜಕ್ಕೆ ಇವತ್ತು ಗೊತ್ತಾಗ್ಬೇಕಾದ್ರೆ ಇವತ್ತು ರಾಷ್ಟ್ರೀಯ ತನಿಖಾ ದಳ ಬರ್ಬೇಕಾಯ್ತು, ರಾಷ್ಟ್ರೀಯ ತನಿಖಾ ದಳ ಬರ್ಬೇಕಾಯ್ತು. ನಿಮ್ಗೆ ನಾಚಿಕೆ ಕೆಡಲ್ವಾ ಈ ರಾಜ್ಯ ಸರ್ಕಾರಕ್ಕೆ? ಇದನ್ನು ಪ್ರಶ್ನೆ ಮಾಡ್ಬೇಕಲ್ಲ ನಾವು. ಇದನ್ನ ಪ್ರಶ್ನೆ ಮಾಡಿದ್ರೆ ಶ್ರೀಕಾಂತ್ ಶೆಟ್ಟರಿಗೆ, ಹಿಂದೂ ಜಾಗರಣ ವೇದಿಕೆ ಶ್ರೀಕಾಂತ್ ಶೆಟ್ಟರಿಗೆ ದಕ್ಷಿಣ ಕನ್ನಡಕ್ಕೆ ಪ್ರವೇಶ ಇಲ್ಲ. ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಶರಣ್ ಪಂಪ್ವೆಲ್ರಿಗೆ ಚಿಕ್ಕಮಗಳೂರಿಗೆ ಇವತ್ತು ಪ್ರವೇಶ ಇಲ್ಲ. ಅರೆ, ಸಂವಿಧಾನದ ಬಗ್ಗೆ ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಅಂತ ಪಾಲಿಸಿಕೊಂಡು ಬಂದಿರತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡುವುದಂತ ಸಮಾಜ ನಮ್ಮದು, ಧರ್ಮ ನಮ್ಮದು. ಅಲ್ಲೊಂದು ವಾಕ್ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾರೆ. ಏನು ಹೇಳುತ್ತೆ ವಾಕ್ ಸ್ವಾತಂತ್ರ್ಯ? ಆ ವಾಕ್ ಸ್ವಾತಂತ್ರ್ಯವನ್ನ ಕಡಿವಾಣ ಹಾಕುವಂತ ಕೆಲಸವನ್ನು ಇಲಾಖೆ ಮಾಡ್ತಾ ಇದೆ, ಸರ್ಕಾರ ಮಾಡ್ತಾ ಇದೆ. ಒಂದು ಹಿಂದುವಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡುವಂತೆ ಇಲ್ಲ. ಅದೇ ಅಡ್ಡ ಮಂಗಳೂರಿನ ಹತ್ರ, ಅಡ್ಯಾರ್ನ ಹತ್ರ ಒಂದು ದೊಡ್ಡ ಘಟ ಕಾರ್ಯಕ್ರಮ ನಡೀತು, ವಕ್ಫ್ ವಿರೋಧಿ ಪ್ರತಿಭಟನೆ. ಮಾನ್ಯ ಸುಧೀರ್ ಕುಮಾರ್ ರೆಡ್ಡಿ ಅವರ ಹತ್ರ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿಮ್ ಬಗ್ಗೆ ಬಹಳ ಗೌರವ ಇದೆ, ಗೊತ್ತಿದೆ ನನ್ಗೆ. ನೀವು ಬರುವುದಕ್ಕಿಂತ ಮುಂಚೆ ಅಡ್ಯಾರ್ ಗಾರ್ಡನ್ ಹತ್ರ ನಡೆದಿರ್ತಕ್ಕ ಅಡ್ಯಾರ್ನ ಹತ್ರ ನಡೆದಿರ್ತಕ್ಕಂಥ ಪ್ರತಿಭಟನೆ ಸಾರ್ವಜನಿಕ ಜಾಗದಲ್ಲಿ ಸಾರ್ವಜನಿಕರ ಆಸ್ತಿ ಪಾಸ್ತಿಯನ್ನ ಹಾನಿ ಮಾಡಿರ್ತಕ್ಕಂಥ ಒಂದು ಕೇಸು ಕಂಕನಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿದೆ. ನನಗೆ ಗೊತ್ತಿರ್ತಕ್ಕಂಥ ಒಂದು ಕೇಸು ದಾಖಲಾಗಿದೆ. ಅದರಲ್ಲಿ ಎಷ್ಟು ಜನರನ್ನ ಬಂಧನ ಮಾಡಿದಿರಿ? ಅನೇಕ ವಾಹನಗಳನ್ನ, ಸಾರ್ವಜನಿಕ ವಾಹನಗಳನ್ನ ಒಬ್ಬ ಹಿಂದೂ ಸಂಘಟನೆ ಕಾರ್ಯಕರ್ತ, ಒಬ್ಬ ಪಂಚಾಯತ್ನ ಅಧ್ಯಕ್ಷ ಅವನ ಕಾರ್ನ ಹಿಂದೆ ಜೈ ಶ್ರೀರಾಮ್ ಅಂತ ಹೇಳುವಂತ ಸ್ಟಿಕ್ಕರ್ ಹಾಕಿದಾನೆ ಅಂತ ಹೇಳೋ ಕಾರಣಕ್ಕೋಸ್ಕರ ಅವನ ಕಾರನ್ನ ಪುಡಿ ಪುಡಿ ಮಾಡ್ತಾರೆ. ಮರುದಿನ ಬಂದು ಕಂಕನಾಡಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಪೊಲೀಸ್ ಇಲಾಖೆ ಮಿತ್ರರು ಹೇಳಿದ್ರು, ನಾವು ಸೋಮೋಟೋ ಕೇಸ್ ದಾಖಲು ಮಾಡಿದ್ದೇವೆ ಅಂತ. ನನಗೆ ಆಶ್ಚರ್ಯ ಮತ್ತು ನೋವು ಎರಡೂ ಆಯ್ತು. ಯಾಕೆ ಅಂತ ಕೇಳಿದ್ರೆ, ಅಷ್ಟು ಬೇಗ ಸೋಮೋಟೋ ಕೇಸು ದಾಖಲು ಮಾಡಿದ್ದಾರೆ ಇಲಾಖೆ ಅಂತ ಹೇಳಿದ್ರೆ ಅದರ ಅರ್ಥ ನಾಳೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರ ಓಲೈಕೆಗೋಸ್ಕರ ಯಾವುದೆಲ್ಲ ಪೊಲೀಸರು ಸೋಮೋಟೋ ಕೇಸು ದಾಖಲು ಮಾಡಿದಾರ ಅದು ಎಲ್ಲವನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಅಂತ ಹೇಳುವಂತ ವಿಶ್ವಾಸ ಇಲ್ಲಿಯ ಜನರಿಗಿತ್ತು. ಅದಕ್ಕೋಸ್ಕರ ಅದೇ ಯಾರು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದಾರ, ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ತೊಂದರೆ ಕೊಟ್ಟಿದಾರ, ಯಾರು ರಸ್ತೆಯಲ್ಲಿ ಹೋಗುವಂತ ವಾಹನಗಳನ್ನ ಹುಡಿ ಮಾಡಿದಾರ, ಅವ್ರ ಮೇಲೆ ಸೋಮೋಟೋ ಕೇಸ್ ದಾಖಲು ಮಾಡಿಕೊಂಡ್ರು. ಗೊತ್ತಿದೆಲ್ಲ, ಇವತ್ತು ಮೊನ್ನೆ ಶಾಸಕರುಗಳಿದ್ದಾರೆ, ಚುನಾವಣೆ ಮಾಡಿದ್ರು. ಏನು ಅಂತ ಕೇಳಿದ್ರೆ, ಎಲ್ಲೆಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರಿದ್ದಾರೆ, ಎಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಿದ್ದಾರೆ, ಲಿಸ್ಟ್ ತನ್ನಿ ಅಂತ ಹೇಳಿದ್ರು. ಒಬ್ಬ ನಮ್ಮಲ್ಲಿ ಪುತ್ತೂರಿನಲ್ಲಿ ಒಂದು ಎಂಬತ್ತು ವರ್ಷದ ವಯಸ್ಸಾದವರು, ವಿಶ್ವ ಹಿಂದೂ ಪರಿಷತ್ನ ಜವಾಬ್ದಾರಿ ಇರ್ತಕ್ಕಂಥವ್ರು, ಪಾಪ ಅವ್ರ ಮನೆಗೆ ಹನ್ನೆರಡು ಗಂಟೆ ಪೊಲೀಸರು ಹೋಗ್ತಾರೆ, ನಿಮ್ ಫೋಟೋ ಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ ಸ್ವಾಮಿ, ಇಲಾಖೆಗಳು ಸರ್ಕಾರದ ಒತ್ತಡ ಇದೆ ಒತ್ತಡ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಅವರು ಯು ಜಿ ರಾಧಾ ಅಂತ ಉಪ್ಪಿನಂಗಡಿಯಲ್ಲಿದ್ದಾರೆ, ಹೈಕೋರ್ಟ್ಗೆ ಹೋಗಿದ್ದಾರೆ ಇವರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ಅವ್ರ ಮನೆಗೆ ಒಂದು ಗಂಟೆ ರಾತ್ರಿ ಹೋಗ್ತಾರೆ. ಕಡಬದಲ್ಲಿ ಒಂದು ಘಟನೆ ನಡೀತು. ನಮ್ಮ ಸಂಘ ವಿಶ್ವ ಹಿಂದೂ ಪರಿಷತ್ನ ಒಬ್ಬ ಕಾರ್ಯದರ್ಶಿ ಜಯಂತ್ ಅಂತ ಹೇಳುವಂತ ಒಬ್ಬ ಕಾರ್ಯಕರ್ತನ ಮನೆಗೆ ಒಂದೇ ಒಂದು ಕೇಸ್ ಇಲ್ಲ, ಯಾವುದೇ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಹಿನ್ನೆಲೆ ಇಲ್ಲ, ಅಂತ ಕಾರ್ಯಕರ್ತನ ಮನೆಗೆ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಹೋಗ್ತಾರೆ. ಇದೇ ಪೊಲೀಸ್ ಇಲಾಖೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ನಿನ್ ಮೇಲೆ ರೌಡಿ ಶೀಟರ್ ದಾಖಲು ಮಾಡ್ತೀವಿ. ಅವ್ರ ತಂದೆಗೆ ಹೇಳ್ತಾರೆ, ನಿನ್ ಮಗ ನಾಳೆ ರಸ್ತೆಗೆ ಇಳಿದ್ರೆ ಅವನ ಮೇಲೆ ರೌಡಿ ಶೀಟರ್ ದಾಖಲು ಮಾಡ್ತೀವಿ ಅಂತ ಹೇಳ್ತಾರೆ. ಅರೆ ನಾಚಿಕೆ ಆಗುದಿಲ್ವ? ಇದನ್ನು ಪ್ರಶ್ನೆ ಮಾಡಬಾರ್ದ? ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಇಲಾಖೆಯ ಮುಂದೆ ಕೇಳಿದ್ರು, ನೀವು ನಮ್ಮ ನಿಮ್ಮ ನಮ್ಮ ಫೋಟೋ ಮನೆಗೆ ಬರಬೇಡಿ, ನಾವು ಇಲ್ಲೇ ನಿಲ್ತೀವಿ, ನಮ್ಮ ಫೋಟೋ ತೆಕ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೂ ಕೇಸ್ ದಾಖಲು ಮಾಡಿದ್ರು. ಅರೆ ಯೋಚನೆ ಮಾಡ್ಬೇಕಲ್ಲ ಸ್ವಾಮಿ, ಈ ರೀತಿ ಕೇಸು ದಾಖಲು ಮಾಡಿಕೊಂಡೇ ನೀವು ಹೋಗ್ತೀರಿ ಅಂತ ಹೇಳಿದ್ರೆ, ಇಲಾಖೆಯವರಿಗೆ ನಾನು ಹೇಳ್ತಾ ಇದ್ದೇನೆ, ಬಹಳ ಗೌರವ ಕೊಡ್ತಾ ಗೌರವದಿಂದ ಹೇಳ್ತಾ ಇದ್ದೀನಿ, ದಕ್ಷಿಣ ಕನ್ನಡದಲ್ಲಿ ನಾವು ತಾಯಿ ಅಂತ ಕರ್ಕೊಂಡು ಬಂದಿರತಕ್ಕಂಥ ಗೋಹತ್ಯೆಯ ನಿರಂತರವಾಗಿ ನಡೀತಾ ಇದೆ. ನೂರಾರು ಅನಧಿಕೃತ ಗೋ ಕಸಾಯಿಖಾನೆಗಳು ದಕ್ಷಿಣ ಕನ್ನಡದಲ್ಲಿ ಇವತ್ತಿಗೂ ಕಾರ್ಯನಿರ್ವಹಿಸ್ತಾ ಇದೆ. ಇದಕ್ಕೇನು ಕ್ರಮ ಕೈಗೊಳ್ತೀರಿ? ಇದನ್ನು ಯಾವಾಗ ಬಂದ್ ಮಾಡ್ತೀರಿ? ನಿರಂತರವಾಗಿ ಲವ್ ಜಹಾದಿನ ಹೆಸರಿನಲ್ಲಿ ಯುವತಿಯರನ್ನ ಮರಳು ಮಾಡುವಂತ ನಾಟಕವಾಡಿ ಅವರನ್ನು ಭಯೋತ್ಪಾದನೆಗೆ ತಳ್ಳುವಂತ ಕೆಲಸಗಳು ದಕ್ಷಿಣ ಕನ್ನಡ ಉಡುಪಿಯಲ್ಲಿ ನಡೀತಾ ಇದೆ. ಇದಕ್ಕೆ ಯಾವಾಗ ಕೈ ಕ್ರಮವನ್ನು ಕೈಗೊಳ್ತೀರಿ? ವಿಶೇಷವಾಗಿ ಶೈಕ್ಷಣಿಕ ಹಬ್ ಅಂತ ಕರೆಸ್ಕೊಂಡು ಬಂದಿರತಕ್ಕಂಥ ಉಡುಪಿ ದಕ್ಷಿಣ ಕನ್ನಡ ಇವತ್ತು ಡ್ರಗ್ಸಿನ ಹಾವಳಿಯಿಂದ ತತ್ತರಿಸ್ತಾ ಇದೆ ಯುವ ಸಮಾಜ.
ಇದಕ್ಕೆ ಯಾವಾಗ ಕ್ರಮ ಕ್ರಮ ಕೈಗೊಳ್ತೀರಿ? ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳು ಇದೆಲ್ಲವನ್ನ ವಿರೋಧಿಸುವಂತ ಕಾರ್ಯಕರ್ತರು. ನಾನು ಆಗ್ಲೇ ಹೇಳಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗ್ ಕಲಿಸಿರ್ತಕ್ಕಂಥ ವ್ಯಕ್ತಿ ನಿರ್ಮಾಣದ ಕಾರ್ಯವನ್ನ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ರಾಷ್ಟ್ರಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ ಸ್ವಯಂ ಸೇವೆಯಿಂದ ಕೆಲಸ ಮಾಡು ಅಂತ ಹೇಳಿದೆ. ಯಾರು ಭಯೋತ್ಪಾದನೆ, ಯಾರೋ ಕುಕ್ಕರ್ ಬಾಂಬನ್ನಡು ಎಲ್ಲ ಒಬ್ರಿಗೆ ಹೊಡಿ ಅಂತ ಹೇಳಿದ್ದಲ್ಲ. ಅರೆ, ಒಬ್ಬ ಕುಕ್ಕರ್ ಬಾಂಬನ್ನ ಹಿಡ್ಕೊಂಡು ಇಲ್ಲಿ ಬಂದ್ರೆ ಅವ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಬ್ರದರ್ ಆಗ್ತಾನೆ. ಅವನ್ ಭಯೋತ್ಪಾದನೆ ಮಾಡ್ಲಿಕ್ಕೆ ಬಂದದ್ದಲ್ವಾ? ಅವನ್ ಭಯೋತ್ಪಾದನೆ ಮಾಡ್ಲಿಕ್ಕೆ ಬಂದದ್ದಲ್ವಾ? ಅಂತಹ ಪಿ ಎಫ್ ಐ ಕೇಸುಗಳನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದೇ ಪಿ ಎಫ್ I ಅನ್ನ ಪ್ರವೀಣ್ ನೆಟ್ಟಾರ ಹತ್ಯೆ ಆಗಿರ್ತಕ್ಕಂಥ ಸಂದರ್ಭ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಗೃಹ ಸಚಿವರು ದಿಟ್ಟವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಳುವುದರ ಮುಖಾಂತರ ಇಡೀ ದೇಶದಲ್ಲಿ ಪಿ ಎಫ್ I ಅನ್ನ ಬ್ಯಾನ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಕೇಂದ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ಉಳ್ ವಿಶೇಷವಾಗಿ ಕರಾವಳಿಗೆ ಹೊಸ ಒಂದು ವಿಂಗ್ ಬಂದಿದೆ ಇವತ್ತು. ಯಾವ್ದು? ಆಂಟಿ ಕಮ್ಯುನಲ್ ವಿಂಗ್ ಅಲ್ಲ ಕಿಶೋರಣ್ಣ, ಆಂಟಿ ಕಮ್ಯುನಲ್ ವಿಂಗ್ ಅಂತ ಬಂದಿದೆ. ನಾನು ಅಭಿನಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನೀವು ನಿಜವಾಗಿ ಇಲ್ಲಿ ಸಮಾಜ ಶಾಂತಿ ಸೌಹಾರ್ದತೆಯಿಂದ ಬಾಳ್ಬೇಕು ಅಂತ ಹೇಳಿದ್ರೆ ಆಂಟಿ ಕಮ್ಯುನಲ್ ವಿಂಗ್ ಅನ್ನ ತಂದಿರ್ತಕ್ಕೆ ನಿಮಗೆ ಶಹಬಾಸ್. ಆದ್ರೆ ತಕ್ಷಣ ಇವತ್ತು ಯಾರೆಲ್ಲ ಆ ಡ್ರಗ್ಸ್ ದಂಧೆ ಹಿಂದೆ ಇದ್ದಾರೆ ಅವರ ಬಾಲವನ್ನ ಕತ್ತರಿಸುವಂತ ಕೆಲಸವನ್ನ ಮಾಡಿ. ಅದು ಬಿಟ್ಟು ಯಾರು ಸಂಘಟನೆಯಲ್ಲಿ ಭಾಷಣ ಮಾಡ್ತಾನೆ, ಯಾರು ಸಂಘಟನೆಯ ನೇತೃತ್ವವನ್ನು ವಹಿಸಿದಾನೆ, ಅವನು ಬಾಲ ಕಟ್ ಮಾಡ್ಲಿಕ್ಕೆ ಹೋದ್ರೆ ಮಾತ್ರ ಅದರ ಪರಿಣಾಮ ನೆಟ್ಟಾಗಿರಲ್ಲ ಅಂತ ಹೇಳುವಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾರೆ. ಯಾರು ಇವತ್ತು ಗೋಹತ್ಯೆಯ ದಂಧೆಯನ್ನ ಮಾಡ್ತಾ ಇದ್ದಾರ, ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರ, ಅವರ ಬಾಲವನ್ನ ಕಟ್ ಮಾಡುವಂತ ಕೆಲಸವನ್ನ ಮಾಡಿ. ನಾವು ನಿಮ್ ಜೊತೆ ಸಹಕಾರವನ್ನ ಮಾಡ್ತೀವಿ. ಅದು ಹೊರತುಪಡಿಸಿ ಯಾರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಬಜರಂಗದಳ, ಬಿಜೆಪಿ ಇದರ ಕಾರ್ಯವನ್ನ ಮಾಡ್ತಾನೆ, ಅವನು ಕಾರ್ಯಕರ್ತ ಅಂತ ಹೇಳುವ ಕಾರಣಕ್ಕೋಸ್ಕರ ಅವನನ್ನ ಬಂಧನ ಮಾಡುವಂಥದ್ದು, ಅವನಿಗೆ ರೌಡಿ ಶೀಟರ್ ಮಾಡುವಂಥದ್ದು, ಅವನನ್ನು ರೌಡಿ ಶೀಟರ್ ಅಂತ ಬಿಂಬಿಸುವಂತ ಕೆಲಸವನ್ನ ಮಾಡಿದ್ರೆ ಸಮಾಜಕ್ಕೆ ಚೆನ್ನಾಗಿ ಗೊತ್ತಿದೆ, ಸಮಾಜಕ್ಕೆ ಚೆನ್ನಾಗಿ ಗೊತ್ತಿದೆ. ಹಿಂದೂ ಸಮಾಜಕ್ಕೋಸ್ಕರ ತಾನು ರೌಡಿ ಶೀಟರ್ ಆದ್ರೂ ತೊಂದರೆ ಇಲ್ಲ, ಗಡಿ ಪಾರಾದ್ರೂ ತೊಂದರೆ ಇಲ್ಲ. ಹಿಂದೂ ಸಮಾಜದ ಕಾರ್ಯ ಅಂತ ಹೇಳಿದ್ರೆ ತಾನು ಯಾರೋ ಒತ್ತಾಯ ಮಾಡಿ ಸಂಬಳ ಕೊಡ್ತೇವೆ ಅಂತ ಆಸೆಯನ್ನ ಕೊಟ್ಟದಕ್ಕೆ ಬಂದದ್ದಲ್ಲ. ನಾನು ಸ್ವಯಂ ನಿನ್ನ ಯೋಚನೆ ನಿರ್ಧಾರ ಮಾಡಿ ಹಿಂದೂ ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ತೇನೆ ಅಂತ ಹೇಳುವಂತ ಬಂದಿರತಕ್ಕಂತ ನೂರಲ್ಲ, ಸಾವಿರ ಅಲ್ಲ, ಲಕ್ಷ ಗಟ್ಟಲೆ ಕಾರ್ಯಕರ್ತರು ನಮ್ಮ ಸಂಘಟನೆಗಳಲ್ಲಿದ್ದಾರೆ. ನಾವು ಎದೆ ತಟ್ಕೊಂಡು ಹೇಳ್ತೀವಿ, ಅಂತ ಸಂಘಟನೆಯ ಕಾರ್ಯಕರ್ತರುಗಳು ನಾವು ನೆನಪಿಟ್ಟುಕೊಳ್ಳಿ.